Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಬ್ಬ ಸಾಧಕ ಕೇವಲ ಮನುಷ್ಯನಾಗಿ ಉಳಿಯೋದಿಲ್ಲ, ಆತ ಪರಮಾತ್ಮನ ಅಂಶವೇ ಆಗ್ಬಿಡ್ತಾನೆ ಅನ್ನೋದು ಮಾತ್ರ ಗೊತ್ತಿರುತ್ತೆ. ಆದರೆ ಆ ಸಾಧಕನ ಪರಿಶ್ರಮಕ್ಕೆ ಏನೆಲ್ಲ ಶಕ್ತಿ ಜಾಗೃತವಾಗಿರುತ್ತೆ, ಈ ಪ್ರಕೃತಿ ಹೇಗೆ ಆತನೊಂದಿಗೆ ಸಂಪರ್ಕ ಸಾಧಿಸುತ್ತೆ ಅನ್ನೋದರ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಿಮ್ಮ ಬೆಂಬಲ ನಮ್ಮ ನಂಬಿಕೆಗೆ ಸದಾ ಇರಲಿ. ಸ್ನೇಹಿತರೆ, ಒಬ್ಬ ಆಧ್ಯಾತ್ಮದ ಮಾರ್ಗದಲ್ಲಿ ಸಾಧಿಸಿದ ಸಾಧಕ ನೋಡೋದಕ್ಕೆ ಮನುಷ್ಯನಂತೆ ಕಂಡರೂ ಆತನ ಅಂತರಾಳದಲ್ಲಿ ಜ್ಞಾನ ಭಂಡಾರವೇ ತುಂಬಿರುತ್ತೆ. ಗೊತ್ತಿಲ್ಲದ ವಿಷಯವೇ ಇರೋದಿಲ್ಲ. ಕೋಟ್ಯಾಂತರ ಜನರನ್ನ ಆಕರ್ಷಣೆ ಮಾಡುವ ವ್ಯಕ್ತಿತ್ವ ಆ ದಿವ್ಯ ತೇಜಸ್ಸು ಪ್ರಾಪ್ತಿಯಾಗಿರುತ್ತೆ. ನಮಗೆಲ್ಲ ತಿಳಿದ ಹಾಗೆ ಹಿಂದೆ ಆಗಿದ್ದನ್ನ, ಮುಂದೆ ಆಗೋದನ್ನ, ಭವಿಷ್ಯವನ್ನ ತಿಳಿದಿರ್ತಾರೆ ಅನ್ನೋದಷ್ಟೇ ಗೊತ್ತಿರುತ್ತೆ. ಆದರೆ ಆ ಸಾಧನೆಯಲ್ಲಿ ಅವರು ಸಂಪಾದಿಸಿದ ಶಕ್ತಿಗಳನ್ನು ಯಾರೊಂದಿಗೂ ಆ ಸಾಧಕ ಹಂಚಿಕೊಳ್ಳುವಂತಿಲ್ಲ. ಆ ಪ್ರಮೇಯವೂ ಆತನಿಗಿರೋದಿಲ್ಲ. ಯಾಕೆಂದರೆ ಈ ಮನುಷ್ಯ ಜೀವನವೇ ಶ್ರೇಷ್ಠ. ಈ ಬದುಕಿನಲ್ಲಿ ಎಲ್ಲವೂ ಶೂನ್ಯ. ಇದ್ದಷ್ಟು ದಿನ ಮನುಕುಲ ಉದ್ಧಾರಕ್ಕೆ ಶ್ರಮಿಸಬೇಕು. ಪ್ರಕೃತಿ ನೀಡೋ ಮಾಹಿತಿಗೆ, ಷರತ್ತುಗಳಿಗೆ ಶಿರಬಾಗಿ ಅನುಸರಿಸಬೇಕಾದದ್ದು ಒಬ್ಬ ಶಿಸ್ತುಬದ್ಧ ಸಾಧಕನ ಆದ್ಯ ಕರ್ತವ್ಯ. ತನ್ನ ಶಕ್ತಿಯನ್ನ ಯಾರೊಂದಿಗೂ ಹೇಳಿಕೊಳ್ಳಬಾರದು. ಮುಂದೇನಾಗುತ್ತದೋ ಆ ವಿಷಯವನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಅದಕ್ಕಿರೋ ಪರಿಹಾರವನ್ನು ಸೂಚಿಸಬಾರದು. ಕೇವಲ ಆಘಾತಕಾರಿ ಅಂಶಗಳನ್ನಷ್ಟೇ ಎಚ್ಚರಿಸಬಹುದು. ಆದರೆ ಅದರಿಂದ ತಪ್ಪಿಸುವ ಮಾರ್ಗಗಳನ್ನು ಸೂಚಿಸಿದರೆ ಯೋಗ ಭ್ರಷ್ಟನಾಗ್ತಾನೆ ಸಾಧಕ. ತನ್ನ ಸುತ್ತಮುತ್ತಲಿನ ಕೆಟ್ಟ ಜನರ ಪಿತೂರುಗಳಿಂದ ಮಾನಸಿಕ ಅನುಭವವನ್ನಷ್ಟೇ ಅನುಭವಿಸಬೇಕು. ಅದರಿಂದ ಯಾವುದೇ ಹಾನಿಗಳನ್ನು ಯಾರಿಗೂ ಮಾಡಬಾರ್ದು. ಒಬ್ಬ ಶತ್ರುವಿಗೂ ಒಳಿತನ್ನೇ ಬಯಸಬೇಕು. ಒಬ್ಬ ತುತ್ತ ತುದಿಗೆ ಏರಿದ ಸಾಧಕ ನಂತರ ತನ್ನ ಪ್ರಾಣ ಇರುವವರೆಗೂ ಬ್ರಹ್ಮಾಂಡದಲ್ಲಿರುವ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳ ಬಗ್ಗೆ ಅರಿವು ಸಂಪಾದಿಸಲು ಧ್ಯಾನವೇ ಸೂಕ್ತ ಮಾರ್ಗ ಆತನಿಗೆ. ಒಮ್ಮೆ ಧ್ಯಾನಸ್ಥನಾಗಿ ಬಿಟ್ಟರೆ ಅದೆಷ್ಟೋ ಗಂಟೆಗಳೋ ದಿನಗಳೋ ಕಳೆದು ಹೋಗ್ಬಿಟ್ಟಿರುತ್ತೆ. ಅಲ್ಲಿ ಆತ್ಮದ ಪ್ರಯಾಣ ಮಾತ್ರವೇ. ಆದರೆ ನಾವೆಲ್ಲ ಕುಂಡಲಿನಿಯ ಶಕ್ತಿಯ ಬಗ್ಗೆಯೂ ಚಕ್ರಗಳ ಬಗ್ಗೆ ಮಾತ್ರ ಮಾತನಾಡ್ತೀವಿ. ಆದರೆ ಒಮ್ಮೆ ಎಲ್ಲ ಸಾಧನೆಗಳಲ್ಲಿ ಪರಿಣಿತಿ ಸಾಧಿಸಿದ ಸಾಧಕನಿಗೆ ಎಂಥೆಂಥ ಶಕ್ತಿಗಳು ಸಿದ್ಧಿಸುತ್ತವೆ ಗೊತ್ತಾ? ಆ ಸಾಧಕನ ಶಕ್ತಿ ಎಂಥದ್ದು ಅನ್ನೋದನ್ನ ಯಾರೇ ಆಗಲಿ ಹೇಳೋ ಹಾಗಿಲ್ಲ.
ಆದರೆ ಅವರ ಶಕ್ತಿಯ ಪ್ರಮಾಣ ಮಾತ್ರ ನಾವೆಲ್ಲರೂ ಅನುಭವಿಸೋಕೆ ಸಾಧ್ಯ. ನಾವೆಲ್ಲ ಕಂಪ್ಯೂಟರ್, ಮೊಬೈಲ್, ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸಿ ಮುಂದಿನ ವಿದ್ಯಮಾನಗಳನ್ನು ಅರಿತೀವಿ. ಕೂತಲ್ಲೇ ಇಡೀ ದೇಶವನ್ನು, ಪ್ರಪಂಚವನ್ನು, ಬ್ರಹ್ಮಾಂಡದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತೀವಿ. ಇದು ನಮ್ಮ ಪರಿಮಿತಿ. ಆದರೆ ಒಬ್ಬ ಸಾಧಕ ಕೂತಲ್ಲೇ ತನ್ನ ಕಣ್ಣ ರೇಖೆಯಲ್ಲೇ ಎಲ್ಲವನ್ನೂ ಗ್ರಹಿಸುವ ಸಾಮರ್ಥ್ಯ ಸಂಪಾದಿಸಿರುತ್ತಾನೆ. ಆತನ ಕಣ್ಣಾಲಿಗಳಿಗೆ ಈ ಪ್ರಕೃತಿಯ ಪಂಚಭೂತಗಳಲ್ಲೂ ಎಲೆಕ್ಟ್ರಾನಿಕ್ ಸಂವೇದನೆಗಳು ಕಾಣಿಸುತ್ತಿರುತ್ತೆ. ಯಾವುದಾದರೂ ವಿಡಿಯೋ ನೋಡಿದಂತೆ, ಎಷ್ಟು ಸ್ಪಷ್ಟವಾಗಿ ವೀಕ್ಷಿಸಿದಂತೆ ಮುಂದಾಗುವ ಸಂಗತಿಗಳು, ಬೆಳವಣಿಗೆಗಳು, ಅನಾಹುತಗಳು ಈ ಎಲ್ಲದರ ಮಾಹಿತಿ ಲಭ್ಯವಾಗ್ತಿರುತ್ತೆ. ಹೇಗೆ ಈ ಸಾಧಕ ಪ್ರಕೃತಿಯ ದಿವ್ಯ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತಾನೆ ಅನ್ನೋದನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೂಲಾಧಾರ ಚಕ್ರದಿಂದ ಹಿಡಿದು ಸಹಸ್ರಾರದವರೆಗೂ ಸಾಧನೆಯ ಶಕ್ತಿಗಳು ಹೇಗೆ ಅಂತರ್ಗತವಾಗುತ್ತವೆ, ಹೇಗೆ ಸಿದ್ಧಿಸುತ್ತೆ ಅನ್ನೋದನ್ನು ವಿವರಿಸುತ್ತೇವೆ ನೋಡಿ. ಸ್ನೇಹಿತರೆ, ಬ್ರಹ್ಮಾಂಡದಲ್ಲಿ ಅಡಗಿರುವ ಚೈತನ್ಯವನ್ನು ಅರಿಯುವ ಯೋಗಾಭ್ಯಾಸ ಮಾನವೀಯ ಚೈತನ್ಯವು ಮಾನವ ನಿರ್ಮಿತ ಯಂತ್ರಗಳಿಗಿಂತ ಅತೀವ ಪಾರದರ್ಶಕವುಳ್ಳದ್ದು. ಇದು ಬ್ರಹ್ಮಾಂಡದಲ್ಲಿ ಅಡಗಿರುವ ನಿಗೂಢ ವಿಷಯಗಳನ್ನು ಅರಿಯಬಲ್ಲದು. ಇದಕ್ಕೆ ತನ್ನ ಚೈತನ್ಯವನ್ನು ಬ್ರಹ್ಮಾಂಡದ ಶಕ್ತಿಗಳಿಗೆ ಹೊಂದಾಣಿಕೆಯಾಗುವಂತೆ ಮಾಡಿಕೊಳ್ಬೇಕು. ಇದನ್ನು ಅಭ್ಯಾಸ ಮಾಡಬೇಕಾದ್ರೆ ಮನಸ್ಸನ್ನು ಶುದ್ಧಿಗೊಳಿಸಬೇಕು. ಮನಸ್ಸನ್ನು ಶುದ್ಧೀಕರಿಸಲು ವ್ಯಕ್ತಿಯು ತನ್ನ ಜನ್ಮ ಅಂದರೆ ಚಂದ್ರನಿರುವ ನಕ್ಷತ್ರ ಮಂತ್ರವನ್ನು ಪಠನ ಮಾಡುತ್ತಾ ತನ್ನ ದೃಷ್ಟಿಯನ್ನು ಅಂತರ್ದೃಷ್ಟಿಯಿಂದ ಅಂತರಂಗಕ್ಕೆ ತೆಗೆದುಕೊಂಡು ಹೋಗಬೇಕು. ಹೀಗೆ ಕೆಲವು ದಿನಗಳ ತರುವಾಯ ತನ್ನ ನಕ್ಷತ್ರ ನಾಡಿಯು ಶುದ್ಧಗೊಳ್ಳುತ್ತದೆ. ಅಶುದ್ಧವಿರುವವರೆಗೂ ಅಂತರಂಗದಲ್ಲಿ ಅರುಣೋದಯದ ಬೆಳಕು ತೋರುವುದಿಲ್ಲ. ಶುದ್ಧವಾದಂತೆ ಅರುಣೋದಯದ ಬೆಳಕು ತೋರಲು ಪ್ರಾರಂಭವಾಗುತ್ತದೆ. ತರುವಾಯ ತನ್ನ ಇಷ್ಟ ದೇವತೆಗಳನ್ನು ಸ್ಮರಿಸಿ ಅವರ ಆಕೃತಿಗಳನ್ನು ಧಾರಣ ಮಾಡಲು ಪ್ರಯತ್ನಿಸಬೇಕು. ಇದು ಸಿದ್ಧಿಸಿದ ಮೇಲೆ ತನ್ನ ಅಂತರ್ದೃಷ್ಟಿಯನ್ನು ಯಾವ ಕಡೆಗಾದರೂ ಚಲಿಸಲು ಪ್ರಯತ್ನಿಸಬಹುದು. ಸಾಧಕನು ಮೊದಲು ಗ್ರಾಮದೇವತೆ, ಸ್ಥಳದೇವತೆ, ದಿಕ್ಪಾಲಕರು, ಕುಲದೇವತೆ ಹಾಗೂ ಗುರುಗಳನ್ನು ಧ್ಯಾನಿಸಿ ಸುಖಾಸನದಲ್ಲಿ ಆರಾಮವಾಗಿ ಕುಳಿತುಕೊಳ್ಳಬೇಕು. ನಂತರ ತನ್ನ ದೃಷ್ಟಿಯನ್ನು ಆಜ್ಞಾಚಕ್ರ ಅಂದರೆ ಎರಡು ಹುಬ್ಬುಗಳ ಮಧ್ಯದ ಮೇಲೆ ಕೇಂದ್ರೀಕರಿಸಿ ತನ್ನ ಎರಡೂ ಕೈಗಳನ್ನು ಅಂಗೈ ಮೇಲೆ ಮಾಡಿ ಆಯಾ ತೊಡೆಗಳ ಮೇಲೆ ಇರಿಸಿಕೊಳ್ಳಬೇಕು. ಮೂಗಿನಿಂದ ಓಂಕಾರ ನಾದವನ್ನ ಮಾಡುತ್ತಾ ಅಂತರಂಗದಲ್ಲಿ ದೃಷ್ಟಿಗೆ ಗೋಚರಿಸುವ ಶಕ್ತಿದಾಯಕ ಬಣ್ಣದ ಅಲೆಗಳನ್ನು ಗಮನಿಸಬೇಕು. ಇನ್ನು ವಿದ್ಯುತ್ ಶಕ್ತಿಯುತ ಆಯಸ್ಕಾಂತ ಅಲೆಗಳು, ಈ ಶಕ್ತಿದಾಯಕ ಸಂಕೇತ ಭರಿತ ಅಲೆಗಳನ್ನು ಸಾಧಕನು ತನ್ನ ನಾಸಿಕದ ಹತ್ತಿರ ಗಮನಿಸಬಹುದು. ಹೀಗೆ ಕಾಲಕ್ರಮೇಣ ತನ್ನ ಮುಖವನ್ನು ಸಹ ತನ್ನ ಅಂತರ್ದೃಷ್ಟಿಯಿಂದ ಕಾಣಬಹುದು. ಹೀಗೆ ಸಾಧಕನು ಉಗಮವಾದ ಶಕ್ತಿಯುತ ಅಲೆಗಳನ್ನು ದೇಹದಾದ್ಯಂತ ಪಸರಿಸಬೇಕು.
ಪ್ರಥಮವಾಗಿ ತನ್ನ ದೃಷ್ಟಿಯನ್ನು ತನ್ನ ಬಲನೇತ್ರದಿಂದ ದೇಹದ ಬಲಭಾಗದಲ್ಲಿ ಹರಡುವಂತೆ ಮಾಡಬೇಕು. ತರುವಾಯ ತನ್ನ ಎಡನೇತ್ರದಿಂದ ದೇಹದ ಎಡಭಾಗದಲ್ಲಿ ಪಸರಿಸುವಂತೆ ಮಾಡಬೇಕು. ತನ್ನ ತೊಡೆಗಳ ಮೇಲೆ ಇರಿಸಿರುವ ಅಂಗೈಗಳವರೆಗೆ ಪಸರಿಸುವಂತೆ ಮಾಡಬೇಕು. ನಂತರ ಎಡಭಾಗದಲ್ಲಿ ಉಗಮವಾದ ಅಲೆಗಳನ್ನು ಬಲಭಾಗಕ್ಕೂ, ಬಲಭಾಗದಲ್ಲಿ ಉಗಮವಾದ ಅಲೆಗಳನ್ನು ಎಡಭಾಗಕ್ಕೂ ತದ್ವಿರುದ್ಧ ದಿಕ್ಕುಗಳಲ್ಲಿ ಚಲಿಸುವಂತೆ ಮಾಡಬೇಕು. ಇದರಿಂದ ತನ್ನ ಇಡೀ ಶರೀರವನ್ನೆಲ್ಲ ಶಕ್ತಿಯುತವಾದ ಅಲೆಗಳು ಪಸರಿಸಿ ಇಡೀ ದೇಹವನ್ನೆಲ್ಲ ಆಕ್ರಮಿಸಿ ಶಕ್ತಿಯುತವನ್ನಾಗಿ ಮಾಡುತ್ತವೆ. ಈ ರೀತಿ ಸಾಧನೆಯಿಂದ ಸಾಧಕನು ಈ ಅಲೆಗಳನ್ನು ಎಲ್ಲಿಗೆ ಬೇಕಾದರೂ ಬಿತ್ತರಿಸಬಹುದು. ಈ ಸಾಧನೆಯಿಂದ ಸಾಧಕನು ದುಷ್ಟ ಶಕ್ತಿಗಳನ್ನು ದೂರೀಕರಿಸಬಹುದು. ಮೇಲಿನಂತೆ ಅಭ್ಯಾಸ ಮಾಡಿ. ಹುಬ್ಬುಗಳ ಮಧ್ಯದಲ್ಲಿ ಉಗಮಿಸಿದ ಅಲೆಗಳಿಂದ ತನ್ನ ಅಂತರಂಗವನ್ನು ಶುದ್ಧೀಕರಿಸಬಹುದು. ಇದರಿಂದ ಹುಬ್ಬುಗಳ ಮಧ್ಯದಲ್ಲಿ ಆಧ್ಯಾತ್ಮಿಕ ಅಲೆಗಳು ಕ್ರೋಢೀಕರಿಸಲ್ಪಡುತ್ತವೆ. ಈ ಕ್ರೋಢೀಕರಿಸಿದ ಅಲೆಗಳಿಂದ ಮಾನವನ ಹಸ್ತಗಳು ಸದರಿ ಅಲೆಗಳಿಂದ ಶಕ್ತಿಭರಿತವಾಗುತ್ತವೆ. ತರುವಾಯ ಸಾಧಕನು ತನ್ನ ಎರಡೂ ಹಸ್ತಗಳಿಂದ ತನ್ನ ದೇಹವನ್ನೆಲ್ಲ, ಅಂದರೆ ತಲೆಯಿಂದ ಪಾದಗಳವರೆಗೆ ಶರೀರಕ್ಕೆ ತಾಕದಂತೆ ಸವರಿಕೊಳ್ಳಬೇಕು ಹಾಗೂ ತನ್ನ ಎರಡೂ ಹಸ್ತಗಳನ್ನು ಭೂಮಿಗೆ ತಾಕಿಸುವುದರಿಂದ ದುಷ್ಟ ಹಾಗೂ ನಕಾರ ಶಕ್ತಿಗಳು ಹೊರಹಾಕಲ್ಪಡುತ್ತವೆ. ಇದರಿಂದ ಸಾಧಕನ ದೇಹವೆಲ್ಲ ಶುದ್ಧಗೊಳ್ಳುತ್ತದೆ. ಇದನ್ನು ಸಾಧಕನು ಮೂರು ಸಲ ಮಾಡಬೇಕು. ಇದರಿಂದ ಸಾಧಕನ ಅಂತರಂಗವು ಶುಚಿಯಾಗುತ್ತದೆ. ನಂತರ ಶರೀರವು ಏಳು ನರಜಾಲಗಳ ಚಕ್ರಗಳನ್ನೊಳಗೊಂಡಿದೆ. ಈ ನರತಂತುಗಳು ಶರೀರದ ಬೆನ್ನುಮೂಳೆಯಲ್ಲಿ ಸ್ವಯಂ ಸಿದ್ಧವಾಗಿ ಅಳವಡಿಸಲ್ಪಟ್ಟಿವೆ. ಇವುಗಳನ್ನು ಅರಿಯಬಹುದೇ ವಿನಃ ಕಾಣಲು ಸಾಧ್ಯವಿಲ್ಲ. ಇವುಗಳನ್ನು ಗ್ರಂಥಿಗಳಿಗೆ ಹೋಲಿಸಬಹುದು. ಇವುಗಳಿಂದ ಕೆಲವು ವಿವಿಧ ಪುಷ್ಟಿಕ ರಕ್ಷಾದ್ರವಗಳು ಉದ್ಭವಿಸಿ ರಕ್ತದಲ್ಲಿ ಸೇರುತ್ತವೆ. ಇದರಿಂದ ನಮ್ಮ ದೇಹದ ಸುತ್ತಲೂ ರಕ್ಷಾ ಕವಚ ಸೃಷ್ಟಿಯಾಗುತ್ತೆ. ಯಾವುದೇ ಭಯ, ಆತಂಕ, ದುಷ್ಟಶಕ್ತಿಗಳ ಕಾಟ ನಶಿಸಿ ಹೋಗುತ್ತೆ. ಇದಾದ ನಂತರ ಸಾಧಕನು ವಾಯುವನ್ನ ಶ್ವಾಸದ ಮೂಲಕ ಒಳಗೆ ತೆಗೆದುಕೊಂಡು ತನ್ನ ಗಮನವನ್ನು ಆಜ್ಞಾಚಕ್ರದಿಂದ ಸಹಸ್ರಾರ, ವಿಶುದ್ಧಿ ಹೀಗೆ ಮೂಲಾಧಾರದವರೆಗೆ ಕ್ರೋಢೀಕರಿಸಿ ತನ್ನ ಶ್ವಾಸವನ್ನ ಹೊರಗೆ ಬಿಡುತ್ತಾ ಮೂಲಾಧಾರದಿಂದ ಆಜ್ಞಾಚಕ್ರದವರೆಗೆ ಗಮನಿಸುತ್ತಾ ಬರಬೇಕು. ಹೀಗೆ ಮಾಡುವುದರಿಂದ ಶರೀರವು ಸೂಕ್ಷ್ಮ ಗ್ರಾಹಕವಾಗುತ್ತದೆ. ಆಜ್ಞಾ ಮುದ್ರೆ ಅಂದರೆ ಅಂಗುಷ್ಟ ಹಾಗೂ ತರ್ಜನಿ ಬೆರಳುಗಳ ಕೊನೆಗಳನ್ನು ಮುಟ್ಟುವುದು. ಇದರಿಂದ ಸಾಧಕನ ಮನಸ್ಸನ್ನು ನಿಗ್ರಹಿಸುತ್ತದೆ ಹಾಗೂ ಬೇಕಾದ ವ್ಯಕ್ತಿಗಳನ್ನು ನಿಗ್ರಹಿಸಬಹುದು. ಸಹಸ್ರಾರ ಚಕ್ರವನ್ನ ಗಮನಿಸುತ್ತಾ ಓಂಕಾರವನ್ನು ಪಠಿಸುತ್ತಾ ಕನಿಷ್ಠ ಹಾಗೂ ಅಂಗುಷ್ಟ ಬೆರಳುಗಳ ಕೊನೆಯನ್ನ ಮುಟ್ಟುತ್ತಾನೆ.
ಕನಿಷ್ಠ ಬೆರಳು ಪೃಥ್ವಿಯನ್ನು, ಅಂಗುಷ್ಟ ಬೆರಳು ಮನಸ್ಸನ್ನು ಸೂಚಿಸುತ್ತದೆ. ಕನಿಷ್ಠ ಬೆರಳು ಹೃದಯದ ಸಂಕೇತ, ರಕ್ತದ ಒತ್ತಡವನ್ನು ಸಮತೋಲನಗೊಳಿಸುತ್ತದೆ, ಬಹಿರ್ ಹಾಗೂ ಅಂತರ್ ಸಮಸ್ಯೆಗಳನ್ನು ಶಮನಗೊಳಿಸುತ್ತದೆ. ನಂತರ ಉಂಗುರ ಬೆರಳು ಹಾಗೂ ಅಂಗುಷ್ಟ ಬೆರಳುಗಳ ಕೊನೆಯನ್ನ ಮುಟ್ಟುತ್ತಾನೆ. ಅಂದರೆ ಅಸ್ತಮ ಮುಂತಾದವುಗಳನ್ನು ದೋಷವನ್ನು ಸರಿಪಡಿಸುತ್ತದೆ. ಮಧ್ಯಮ ಬೆರಳು ಹಾಗೂ ಅಂಗುಷ್ಟ ಬೆರಳುಗಳ ಕೊನೆಯನ್ನ ಮುಟ್ಟಿದ್ರೆ ಉದರ ಸಂಬಂಧವಾದ ರೋಗಗಳು, ಗ್ಯಾಸ್ಟ್ರಿಕ್, ಅಜೀರ್ಣ ಮುಂತಾದ ರೋಗಗಳು ಗುಣ ಹೊಂದುತ್ತದೆ. ನಂತರ ಶ್ವಾಸವನ್ನು ಒಳಗೆ ಎಳೆಯುತ್ತಾ ಆಜ್ಞಾಚಕ್ರದಲ್ಲಿ ಉಗಮವಾದ ಕಿರಣಗಳನ್ನು ಸಾಧಕನು ನಾಭಿಯ ಮಣಿಪುರ ಚಕ್ರಕ್ಕೆ ವರ್ಗಾಯಿಸಬೇಕು. ಸಾಧಕನು ನಾಭಿಯ ಚಕ್ರದ ಕೆಳಗೆ ತೊಡೆಯ ಮೇಲೆ ಯೋನಿ ಮುದ್ರೆಯಲ್ಲಿ ಎಡಹಸ್ತದ ಮೇಲೆ ಬಲಹಸ್ತವನ್ನ ಇರಿಸುವುದು. ಶ್ವಾಸವನ್ನ ನಾಭಿಯವರೆಗೂ ಸೆಳೆಯುವುದು. ಈ ರೀತಿ ಮಾಡುವುದರಿಂದ ಆಜ್ಞಾಚಕ್ರದಲ್ಲಿ ಉಗಮವಾದ ಕಿರಣಗಳು ನಾಭಿಗೆ ಸೇರುತ್ತವೆ. ತರುವಾಯ ಸಾಧಕನು ಓಂಕಾರವನ್ನು ಉಚ್ಚರಿಸುತ್ತಾ ಶ್ವಾಸವನ್ನು ಹೊರಗೆ ಬಿಡುತ್ತಾ ಅನಹತ ಚಕ್ರಕ್ಕೆ ತರಬೇಕು. ಯೋನಿ ಮುದ್ರೆಯ ಎರಡೂ ಅಂಗುಷ್ಟಗಳನ್ನು ಮೇಲೆತ್ತುವುದರಿಂದ ಸಾಧಕನ ಶರೀರವು ಶಕ್ತಿಭರಿತವಾಗುತ್ತದೆ. ಅಂದರೆ ನಾಭಿಯ ಭಾಗ ವಿದ್ಯುತ್ಭರಿತವಾಗುತ್ತದೆ, ರೋಗರಹಿತನಾಗುತ್ತಾನೆ. ಇದರಿಂದ ಯೋನಿ ಮುದ್ರೆಯ ಎರಡೂ ಅಂಗುಷ್ಟಗಳನ್ನು ಕೆಳಗೆ ಇಳಿಸುವುದರಿಂದ ಸಾಧಕನ ಶರೀರವೆಲ್ಲ ತಣ್ಣಗಾಗುತ್ತದೆ. ಇದರಿಂದ ತನ್ನ ಪತಿ, ಪತ್ನಿ ಹಾಗೂ ಮಕ್ಕಳ ವಿನಃ ಬೇರೆಯವರನ್ನು ರೋಗಮುಕ್ತರನ್ನಾಗಿ ಮಾಡಬಹುದಾದ ಶಕ್ತಿ ಬರುತ್ತೆ. ಪದ್ಮಾಸನ ಅಥವಾ ಸುಖಾಸನದಲ್ಲಿ ಕೂತು ತನ್ನ ಅಂಗೈಗಳನ್ನು ನಾಭಿಯ ಕೆಳಗೆ ಯೋನಿ ಮುದ್ರೆಯಲ್ಲಿ ಇರಿಸಿ ಶರೀರವನ್ನೆಲ್ಲ ತನ್ನ ದೃಷ್ಟಿಯಿಂದ ವೀಕ್ಷಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಶರೀರವೆಲ್ಲ ವಿದ್ಯುತ್ಭರಿತವಾಗುವುದು, ಶರೀರವೆಲ್ಲ ಶಕ್ತಿಭರಿತವಾಗುವುದು. ಸಾಧಕನು ವಜ್ರಾಸನದಲ್ಲಿ ಕೂತು ಪಾದದ ಎರಡೂ ಅಂಗುಷ್ಟಗಳನ್ನು ಒಂದೆಡೆ ಸೇರಿಸಿ ಹಸ್ತಗಳನ್ನು ತೊಡೆಗಳ ಮೇಲೆ ಬೋರಲವಾಗಿ ಬೆರಳುಗಳನ್ನು ಜೋಡಿಸಿ ಇರಿಸಿ ತನ್ನ ದೃಷ್ಟಿಯನ್ನು ವಿಶುದ್ಧಿ ಚಕ್ರದ ಮೇಲೆ ಕ್ರೋಢೀಕರಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಸುರುಳಿ ಸುತ್ತಿದ ನಾಗಸರ್ಪ ಗೋಚರಿಸುವುದು. ಆಗ ಸಾಧಕನ ಶರೀರವೆಲ್ಲ ಸರ್ಪ ಶರೀರವಾಗುವುದು. ವಜ್ರಾಸನದಲ್ಲಿ ಕೂತು ಅಂಗೈಗಳ ಬೆರಳುಗಳನ್ನು ಜೋಡಿಸಿ ಸೊಂಟದ ಮೇಲಿರಿಸಿ ತನ್ನ ದೃಷ್ಟಿಯನ್ನು ಬಲಭುಜದ ಮೇಲೆ ಕ್ರೋಢೀಕರಿಸುತ್ತಾನೆ. ಹೀಗೆ ಸ್ವಲ್ಪ ಸಮಯದ ನಂತರ ಚಕ್ರ, ಶಂಖ, ತ್ರಿಶೂಲ, ಢಮರುಗ, ಖಡ್ಗ ಮುಂತಾದ ಒಂದು ಅಥವಾ ಎಲ್ಲ ಚಿಹ್ನೆಗಳು ಭುಜಗಳ ಮೇಲೆ ಗೋಚರಿಸುವವು. ಆಕಾಶ ಗಮನಕ್ಕೆ ವಜ್ರಾಸನದಲ್ಲಿ ಕೂತು ಅಂಗೈಗಳ ಬೆರಳುಗಳನ್ನು ಜೋಡಿಸಿ ಸೊಂಟದ ಮೇಲಿರಿಸಿ ತನ್ನ ದೃಷ್ಟಿಯನ್ನು ನಾಭಿ ಹಾಗೂ ಬಲಭುಜ, ವಿಶುದ್ಧಿ ಚಕ್ರ ಹೀಗೆ ಶರೀರದ ಎಲ್ಲ ಭಾಗಗಳನ್ನು ವೀಕ್ಷಿಸುತ್ತಾನೆ. ಆಗ ಸಾಧಕನಿಗೆ ಕತ್ತಲು ಕವಿದಂತಾಗಿ ಆಕಾಶದಲ್ಲಿ ಚಲಿಸುವ ಮೋಡಗಳು ಹಾಗೂ ನಕ್ಷತ್ರಗಳು ಗೋಚರಿಸುವವು.
ಆ ಕ್ಷಣವೇ ಅವನು ಆಕಾಶದಲ್ಲಿ ಚಲಿಸುತ್ತಾನೆ. ಅಂದರೆ ಆತನ ಆತ್ಮ ಪಂಚಭೂತಗಳಲ್ಲಿ ವಿಹರಿಸುತ್ತೆ. ಈ ರೀತಿ ಚಲಿಸುವ ಮುನ್ನ ದುಷ್ಟ ಶಕ್ತಿಗಳನ್ನು ನಿಭಾಯಿಸಲು ತನ್ನ ರಕ್ಷಣೆಗಾಗಿ ತನಗೆ ಸಿದ್ಧಿಸಿದ ಅಸ್ತ್ರಗಳನ್ನು ಹೊಂದಲೇಬೇಕು. ಸಾಧಕನು ತನಗೆ ಇಷ್ಟವಾದ ಆಸನದಲ್ಲಿ ಕೂತು ಮೂರು ಸಲ ಓಂಕಾರವನ್ನು ಪಠಿಸುತ್ತಾ ತನ್ನ ಗಮನವನ್ನು ಹೃದಯದ ಅನಹತ ಚಕ್ರದ ಮೇಲೆ ಇರಿಸಿ ಧ್ಯಾನ ಮಾಡಿದರೆ ಹೃದಯದ ಅನಹತ ಚಕ್ರವು ಸ್ಪಂದಿಸಿ ಗುರುವಿನ ಅನುಗ್ರಹದಿಂದ ದೇವತಾ ಅಲೆಗಳು ಗೋಚರಿಸಿ ಅವನನ್ನು ಬೇಕಾದ ಕಡೆ ಕೊಂಡೊಯ್ಯುತ್ತವೆ. ತನಗೆ ಆಪ್ತರಾದವರನ್ನು ಹಾಗೂ ಗುರುಗಳನ್ನು ಸ್ಪಂದಿಸಲು ಅನುಕೂಲ ಮಾಡಿಕೊಡುತ್ತವೆ. ತನಗೆ ಇಷ್ಟವಾದ ವಿಷಯವನ್ನು ಅವರಿಗೆ ಬಿತ್ತರಿಸಲೂಬಹುದು ಹಾಗೂ ಅವರ ಸಹಾಯವನ್ನು ಕೂಡ ಯಾಚಿಸಬಹುದು. ಆಗ ಆಪ್ತರ ಹಾಗೂ ಗುರುಗಳ ಸಂಕೇತಗಳನ್ನು ಅಂದರೆ ನಾಗನ ದರ್ಶನವನ್ನ ಹೃದಯದ ಸಮೀಪ ಕಾಣಬಹುದು ಹಾಗೂ ಅವನು ತನ್ನ ಆತ್ಮವನ್ನು ಸಹ ಜ್ವಾಲೆಯ ರೂಪದಲ್ಲಿ ಕಾಣುತ್ತಾನೆ. ಸಾಧಕನು ಮೇಲಿನಂತೆ ಅನುಭವಗಳನ್ನು ಪಡೆದು ತನಗಿಷ್ಟವಾದ ಆಸನದಲ್ಲಿ ಕೂತು ಯೋನಿ ಮುದ್ರೆಯಲ್ಲಿ ಮೂರು ಸಲ ಓಂಕಾರವನ್ನ ಪಠಿಸುತ್ತಾ ತನ್ನ ಗಮನವನ್ನು ಸಹಸ್ರಾರ ಚಕ್ರದ ಮೇಲೆ ಇರಿಸಿ ಧ್ಯಾನ ಮಾಡಿದರೆ ತಲೆಯ ಮಧ್ಯದಲ್ಲಿ ಅಂದರೆ ಬ್ರಹ್ಮರಂಧ್ರದಿಂದ ಉಗಮಿಸುವ ಅಲೆಗಳನ್ನು ಕಾಣುತ್ತಾನೆ. ಆಗ ಅಲ್ಲಿ ಐದು ತಲೆಯ ಹೆಡೆಬಿಚ್ಚಿದ ನಾಗಸರ್ಪದ ಅನುಭವವಾಗುತ್ತೆ. ಪ್ರತಿಯೊಂದು ಹೆಡೆಯು ಪೃಥ್ವಿ, ಅಪ್ಪು, ತೇಜೋ, ವಾಯು, ಆಕಾಶ ಹೀಗೆ ಪಂಚಭೂತವನ್ನು ಸೂಚಿಸುತ್ತದೆ. ಸಾಧಕನು ಅನಹತ ಚಕ್ರವನ್ನು ಸ್ಪಂದಿಸುವ ಸಿದ್ಧಿಯನ್ನು ಪಡೆದು ಸಹಸ್ರಾರವನ್ನು ತಲುಪುತ್ತಾನೆ. ಅಲ್ಲಿಗೆ ಸಾಧಕನ ಆಕಾಶ ಗಮನ ಸುಲಭವಾಗುತ್ತದೆ. ಅಲ್ಲಿ ಬೇಕಾದ ಪವಿತ್ರ ಆತ್ಮಗಳನ್ನು ಸ್ಪಂದಿಸಬಹುದು. ಹೀಗೆ ಮಾಡುವುದರಿಂದ ಸೃಷ್ಟಿಯ ವೈಪರೀತ್ಯ ಅವನಿಗೆ ಅರಿವಾಗುತ್ತದೆ ಹಾಗೂ ಅವನ ಮೆದುಳು ಸೂಕ್ಷ್ಮ ಗ್ರಾಹಿಯಾಗುತ್ತದೆ. ಸಾಧಕನು ತನಗೆ ಇಷ್ಟವಾದ ಆಸನದಲ್ಲಿ ಕೂತು ಓಂಕಾರವನ್ನು ಮೂರು ಸಲ ಪಠಿಸಿ ಶ್ವಾಸವನ್ನು ಏಳನೇ ಆವರ್ತದಲ್ಲಿ ಒಳಗೆ ತೆಗೆದುಕೊಳ್ಳುತ್ತಾ ಏಳು ಚಕ್ರಗಳ ಮೇಲೆ ತನ್ನ ಗಮನ ಹರಿಸುವುದು. ಮೊದಲನೇ ಆವರ್ತದಲ್ಲಿ ಮೂಲಾಧಾರ ಚಕ್ರದ ಮೇಲೆ, ಎರಡನೇ ಆವರ್ತದಲ್ಲಿ ಸ್ವಾಧಿಷ್ಠಾನ ಚಕ್ರದ ಮೇಲೆ, ಮೂರನೇ ಆವರ್ತದಲ್ಲಿ ಹೊಕ್ಕಳ ಹತ್ತಿರ ಮಣಿಪುರದ ಚಕ್ರದ ಮೇಲೆ, ನಾಲ್ಕನೇ ಆವರ್ತ ಹೃದಯದ ಅನಾಹತ ಚಕ್ರದ ಮೇಲೆ, ಐದನೇ ಆವರ್ತ ವಿಶುದ್ಧಿ ಚಕ್ರದ ಮೇಲೆ, ಆರನೇ ಆವರ್ತ ಹುಬ್ಬುಗಳ ಮಧ್ಯ ಅಂದರೆ ಆಜ್ಞಾ ಚಕ್ರದ ಮೇಲೆ, ಏಳನೇ ಆವರ್ತ ಸಹಸ್ರಾರ ಚಕ್ರದ ಮೇಲೆ ಗಮನ ಇರಿಸುತ್ತಾನೆ. ಕೊನೆಯದಾಗಿ ಶ್ವಾಸವನ್ನು ನಿಧಾನವಾಗಿ ನಾಲ್ಕು ಸಲ ಹೊರಕ್ಕೆ ಬಿಡುತ್ತಾ ವಿಲೋಮವಾಗಿ ಹೃದಯದವರೆಗೆ ಮೇಲಿನ ಚಕ್ರಗಳನ್ನು ಗಮನಿಸುತ್ತಾ ಪೃಥ್ವಿಯನ್ನು ಮುಟ್ಟುತ್ತಾನೆ.
ಹೀಗೆ ಮಾಡುವುದರಿಂದ ದುಷ್ಟ ಶಕ್ತಿಗಳು ಹೊರಹಾಕಲ್ಪಡುತ್ತವೆ, ಇಲ್ಲವಾದರೆ ಶರೀರಕ್ಕೆ ತೊಂದರೆಯಾಗಬಹುದು. ಹೀಗೆ ಸಾಧಕ ದೇಹ ಮಾತ್ರವಲ್ಲ, ಆತನ ಮುದ್ರೆಗಳು ಕೂಡ ಆಕ್ಟಿವ್ ಆಗ್ತವೆ. ಆತನ ಐದು ಅಂಗೈ ಬೆರಳುಗಳು ಶರೀರದ ಆರೋಗ್ಯವನ್ನ ಕಾಪಾಡುತ್ತವೆ. ಕಿರುಬೆರಳು ಪೃಥ್ವಿ ತತ್ವವನ್ನು, ಉಂಗುರ ಬೆರಳು ಜಲತತ್ವವನ್ನು, ಮಧ್ಯಮ ಬೆರಳು ಅಗ್ನಿ ತತ್ವವನ್ನು, ಅಂಗುಷ್ಟವು ಆಕಾಶ ತತ್ವವನ್ನು ಸೂಚಿಸುತ್ತವೆ. ಪೃಥ್ವಿ ತತ್ವವು ಹೃದಯವನ್ನು, ರಕ್ತ ಪ್ರವಾಹವನ್ನು, ಮಾಂಸಕಾಂಡಗಳನ್ನು, ಮೂಳೆಗಳನ್ನು, ಮೆದುಳು ಹಾಗೂ ನಾಡಿಗಳನ್ನು ಸೂಚಿಸುತ್ತದೆ. ಜಲತತ್ವವು ಮೂತ್ರಪಿಂಡಗಳನ್ನು, ಚರ್ಮ ಮುಂತಾದವುಗಳನ್ನು ಸೂಚಿಸುತ್ತದೆ. ಅಗ್ನಿ ತತ್ವವು ಜೀರ್ಣಾಂಗಗಳನ್ನು ಸೂಚಿಸುತ್ತದೆ. ವಾಯು ತತ್ವವು ಪುಪ್ಪುಸಗಳನ್ನು ಸೂಚಿಸುತ್ತದೆ. ಆಕಾಶ ತತ್ವವು ಮೆದುಳು ಹಾಗೂ ನರಮಂಡಲಗಳನ್ನು ಸೂಚಿಸುತ್ತದೆ. ಅನಾರೋಗ್ಯ ಪೀಡಿತನಿಗೆ ಅಂದರೆ ಹೃದಯ ಸಂಬಂಧವಾದ ಕಾಯಿಲೆಗಳಿಗೆ ಕಿರುಬೆರಳನ್ನು, ರೋಗಕ್ಕೆ ಸಂಬಂಧಪಟ್ಟ ಬೆರಳನ್ನು ಮೇಲಕ್ಕೆ ಎತ್ತಿ ಆಜ್ಞಾಚಕ್ರದ ಮೇಲೆ ಗಮನ ಹರಿಸಿ ರೋಗಗ್ರಸ್ತ ವ್ಯಕ್ತಿಯ ದೇಹವನ್ನು ಆ ಬೆರಳಿನಿಂದ ಮುಟ್ಟುವುದು ಅಥವಾ ತನ್ನ ಮನಸ್ಸಿನಿಂದ ಮುಟ್ಟುವುದು. ಯಾವ ವ್ಯಕ್ತಿಯನ್ನಾಗಲಿ ದೂರದಲ್ಲಿದ್ದರೂ ಈ ರೀತಿ ಮಾಡಬಹುದು. ಇದೇ ವಿಧದಿಂದ ತನ್ನ ಆರೋಗ್ಯವನ್ನು ಸಹ ಸರಿ ಮಾಡಿಕೊಳ್ಳಬಹುದು. ದೇಶದ ಹಿತಕ್ಕಾಗಿ, ಶಾಂತಿಗಾಗಿ ಅಂಗುಷ್ಟವನ್ನು ಉಪಯೋಗಿಸಿ ಪ್ರಾರ್ಥಿಸಬೇಕು. ಜಲ, ಅಗ್ನಿ ಮುಂತಾದ ತೊಂದರೆಗಳಿಗೆ ಸಂಬಂಧಪಟ್ಟ ಬೆರಳನ್ನು ಮೇಲೆತ್ತಿ ಪ್ರಾರ್ಥಿಸಿದರೆ ದೇಶದ ಏಳಿಗೆಗೆ ಸಹಕಾರಿಯಾಗುತ್ತೆ. ಸಾಧಕನು ಆಪತ್ತಿಗೊಳಗಾದಲ್ಲಿ ಅಂಗೈಗಳನ್ನು ಕೆಳಮುಖ ಮಾಡಿ ಪ್ರಾರ್ಥಿಸುವುದು. ಶಾಂತಿ ನೆಮ್ಮದಿಗಾಗಿ ಏಳೇಳು ಸಲ ಪ್ರತಿ ಚಕ್ರದ ಮೇಲೆ ಶ್ವಾಸವನ್ನು ಒಳತೆಗೆದುಕೊಳ್ಳುತ್ತಾ ಸಹಸ್ರಾರದಿಂದ ಮಣಿಪುರದವರೆಗೆ ಗಮನಿಸುತ್ತಾನೆ. ಇಷ್ಟೆಲ್ಲ ಸಾಧಿಸಿದ ನಂತರ ಆತನಿಗೆ ಬ್ರಹ್ಮ ಸಾಕ್ಷಾತ್ಕಾರವಾಗುತ್ತೆ, ಅಂದರೆ ಬ್ರಹ್ಮಾನಂದವನ್ನ ಪಡೆಯುವುದು. ಸಾಧಕನು ತನಗೆ ಇಷ್ಟವಾದ ಆಸನದಲ್ಲಿ ಕೂತು ಓಂಕಾರವನ್ನ ಮೂರು ಸಲ ಪಠಿಸಿ ಕೈಗಳನ್ನು ಚಾಚಿ ತರ್ಜನಿಯ ಬೆರಳಿನ ಕೊನೆಯ ಅಂಗುಷ್ಟದ ತಳವನ್ನು ಮುಟ್ಟುವಂತೆ ಮಾಡಿ ಅಂಗುಷ್ಟವನ್ನು ಸ್ವಲ್ಪ ಬಗ್ಗಿಸಿ ತರ್ಜನಿಯ ಗಂಟಿಗೆ ತಗುಲುವಂತೆ ಮಾಡಿ ಉಂಗುರ ಆಕಾರವಾಗುವಂತೆ ಮಾಡುತ್ತಾನೆ. ಇದರ ಮೂರು ಬೆರಳುಗಳನ್ನು ಒಂದಕ್ಕೊಂದು ಜೋಡಿಸುತ್ತಾನೆ. ಕಣ್ಣುಗಳನ್ನು ಮುಚ್ಚಿ ಶ್ವಾಸವನ್ನ ಒಳತೆಗೆದುಕೊಂಡು ಸಹಸ್ರಾರದಿಂದ ಮೂಲಾಧಾರದವರೆಗೆ ಒಳದೃಷ್ಟಿಯಿಂದ ಗಮನಿಸುತ್ತಾನೆ. ಮೂಲಾಧಾರ ಚಕ್ರದಲ್ಲಿರುವ ಶಕ್ತಿಯನ್ನ ಮೇಲೆತ್ತಿದಂತೆ ಭಾವಿಸಿ ಆ ಶಕ್ತಿಯನ್ನು ಸ್ವಾಧಿಷ್ಠಾನಕ್ಕೆ ಕೊಂಡೊಯ್ಯುವುದು ಹಾಗೂ ಶ್ವಾಸವನ್ನು ಮೆಲ್ಲಗೆ ಹೊರಬಿಡುವುದು. ಪುನಃ ಶ್ವಾಸವನ್ನು ಒಳತೆಗೆದುಕೊಂಡು ಸ್ವಾಧಿಷ್ಠಾನವನ್ನು ಗಮನಿಸಿ ಅಲ್ಲಿನ ಶಕ್ತಿಯನ್ನು ಮಣಿಪುರಕ್ಕೆ ಕೊಂಡೊಯ್ಯುವುದು ಹಾಗೂ ಶ್ವಾಸವನ್ನು ಮೆಲ್ಲಗೆ ಹೊರಗೆ ಬಿಡುವುದು. ತರುವಾಯ ಪುನಃ ಶ್ವಾಸವನ್ನು ಒಳತೆಗೆದುಕೊಂಡು ಮಣಿಪುರವನ್ನು ಗಮನಿಸಿ ಅಲ್ಲಿನ ಶಕ್ತಿಗಳನ್ನು ಅನಹತ ಚಕ್ರಕ್ಕೆ ಕೊಂಡೊಯ್ಯುವುದು. ಕ್ರೋಢೀಕರಿಸಿದ ಮೂರು ಶಕ್ತಿಗಳನ್ನು ಅಲ್ಲಿ ಕೇಂದ್ರೀಕರಿಸಿ ಶ್ವಾಸವನ್ನು ಮೆಲ್ಲಗೆ ಹೊರಗೆ ಬಿಡುವುದು ಮಾಡುತ್ತಾನೆ.
ಇದಾದ ನಂತರ ಸರ್ವೇ ಸಾಮಾನ್ಯವಾಗಿ ಉಸಿರಾಡುತ್ತಾ ಸಾಧಕನು ಅನಾಹತ ಚಕ್ರವನ್ನು ವೀಕ್ಷಿಸುತ್ತಿದ್ದರೆ ಶುದ್ಧ ವಿಚಾರಗಳು ಮಾತ್ರ ಗೋಚರಿಸುತ್ತವೆ. ಹೃದಯದಲ್ಲಿನ ಅಶುದ್ಧ ವಿಚಾರಗಳು ಶೂನ್ಯಗೊಳ್ಳುತ್ತವೆ. ಒಂದು ವೇಳೆ ಅಶುದ್ಧ ವಿಚಾರಗಳು ಹಾಗೇ ಇದ್ದರೆ ಪುನಃ ಶ್ವಾಸವನ್ನು ಒಳತೆಗೆದುಕೊಂಡು ಸಹಸ್ರಾರವನ್ನು ಗಮನಿಸಿ ಹೃದಯದಲ್ಲಿನ ಅಳಿದುಳಿದ ಅಶುದ್ಧ ವಿಚಾರಗಳನ್ನು ಹೊರಹಾಕುವಂತೆ ಆದೇಶಿಸುತ್ತಾನೆ. ಸಹಸ್ರಾರವು ಮೆದುಳು ಹಾಗೂ ಅದರ ಚುರುಕುತನಕ್ಕೆ ತವರು. ಈ ಯೋಗವನ್ನು ಪ್ರಾರಂಭಿಸುವ ಮೊದಲು ಆಸನಕ್ಕೂ ಹಾಗೂ ಗುರುವಿಗೂ ನಮಸ್ಕರಿಸಬೇಕು. ಒಂದು ವೇಳೆ ನೋವು, ಶೀತ, ಉಷ್ಣದ ತೊಂದರೆಗಳು ಕಂಡುಬಂದಲ್ಲಿ ಬೆರಳುಗಳ ಸಹಾಯದಿಂದ ಅವನ್ನು ಸರಿಪಡಿಸಿಕೊಳ್ಳುವನು. ನಂತರ ತನಗೆ ಇಷ್ಟವಾದ ಆಸನದಲ್ಲಿ ಕೂತು ಓಂಕಾರವನ್ನು ಮೂರು ಸಲ ಪಠಿಸಿ ಪ್ರತಿಯೊಂದು ಅಂಗೈ ಬೆರಳಿನಲ್ಲಿರುವ ವಿದ್ಯುತ್ ಶಕ್ತಿಯನ್ನ ಹೃದಯ ಕಮಲಕ್ಕೆ ಕೊಂಡೊಯ್ದಾಗ ವಿವಿಧ ಬಣ್ಣ ಬಣ್ಣದ ಬೇರೆ ಬೇರೆ ಭಾರವುಳ್ಳ ವಿದ್ಯುತ್ ಅಲೆಗಳು ಕಾಣಿಸೋಕೆ ಪ್ರಾರಂಭವಾಗುತ್ತೆ. ಬೆರಳುಗಳಲ್ಲಿ ಶೇಖರವಾದ ಶಕ್ತಿಯನ್ನ ಹೃದಯ ಕಮಲಕ್ಕೆ ಕೊಂಡೊಯ್ಯುವುದು, ಶರೀರದ ಭಾಗದಲ್ಲಿ ಕಪ್ಪು ಚುಕ್ಕೆಗಳು ಗಮನಕ್ಕೆ ಬಂದರೆ ಅವುಗಳನ್ನು ಆಜ್ಞಾಚಕ್ರದ ಜ್ಯೋತಿಯಿಂದ ಹೃದಯಕ್ಕೆ ವರ್ಗಾಯಿಸಿ ಆತ್ಮಜ್ಯೋತಿಯನ್ನು ಧ್ಯಾನದಿಂದ ಗಮನಿಸಿ ಅದರಿಂದ ಶಕ್ತಿಯುತ ಅಲೆಗಳನ್ನು ಶರೀರದಾದ್ಯಂತ ಪಸರಿಸುವಂತೆ ಮಾಡ್ತಾನೆ. ನಂತರ ಸಹಸ್ರಾರ ದಳ ಸಾಧಕನ ಗಮನಕ್ಕೆ ಬರುತ್ತದೆ. ಸಹಸ್ರಾರ ದಳದಲ್ಲೇ ಗಮನವಿರಿಸಿ ಆತ್ಮಜ್ಯೋತಿಯನ್ನ ಪಸರಿಸುತ್ತಾ ತನ್ನನ್ನು ತಾನೇ ಕಾಣುತ್ತಾ ಬ್ರಹ್ಮಾಂಡವನ್ನೇ ಕಾಣುವನು. ನಂತರ ಗುರುವನ್ನ ಧ್ಯಾನಿಸುತ್ತಾ ಜೀವಜ್ಯೋತಿಯನ್ನು ಗುರುವಿನ ಕಡೆಗೆ ಬಿತ್ತರಿಸುವುದು. ಆಗ ವಿಶ್ವರೂಪ ದರ್ಶನವಾಗುವುದು. ಅಲ್ಲಿಗೆ ಸಾಧಕನ ದೇಹ, ಮನಸ್ಸು, ಆತ್ಮ ವಿಭಾಗವಾಗುವುದು. ಅಪರಿಮಿತ ಆನಂದದಲ್ಲಿ ಮಿಂದು ಹೋಗ್ತಾನೆ ಸಾಧಕ. ನಂತರ ಜೀವಜ್ಯೋತಿಯನ್ನು ಆಜ್ಞಾಚಕ್ರ ಹಾಗೂ ಹೃದಯದಿಂದ ಸಹ ಆಗಮಿಸುವಂತೆ ಮಾಡಬಹುದು. ಅದರಿಂದ ದೇಶವನ್ನು ರಕ್ಷಿಸಬಹುದು. ಗುರುವನ್ನು ಧ್ಯಾನಿಸಿ ಹೃದಯ ಕಮಲದಿಂದ ಜೀವಜ್ಯೋತಿಯನ್ನ ಉಗಮಿಸುವಂತೆ ಮಾಡಿ ಅದನ್ನು ಮನಸ್ಸಿನಿಂದ ಗುರುವಿನ ಕಡೆ ಚಲಿಸುವಂತೆ ಮಾಡ್ತಾನೆ. ಇದರಿಂದ ತನಗೆ ಬೇಕಾದ ವಿಷಯಗಳನ್ನು ಆತನಿಗೆ ತಲುಪಿಸಿ ಆತನ ಸಂದೇಶವನ್ನು ಮರಳಿ ಪಡೆಯುತ್ತಾನೆ. ಒಂದು ರೀತಿ ಇಂಟರ್ನೆಟ್ ಕನೆಕ್ಷನ್ ಇದ್ದ ಹಾಗೆ. ಆದರೆ ಅವೆಲ್ಲವೂ ಭವಿಷ್ಯದ ಮಾಹಿತಿಗಳು. ಇಷ್ಟಾದಾಗಲೇ ದೇವಾಂಶ ಸಂಭೂತನಾಗ್ಬಿಟ್ಟಿರ್ತಾನೆ. ಮೂರನೇ ಕಣ್ಣು ಭೌತಿಕ ಕಣ್ಣಿಗಿಂತ ಪ್ರಕಾಶಮಾನವಾಗಿ ಕಾಣುತ್ತಿರುತ್ತೆ. ದೇವದೃಷ್ಟಿಯು ಎರಡು ಹುಬ್ಬುಗಳ ಮಧ್ಯದಲ್ಲಿದೆ. ಅದು ಪ್ರಾಪಂಚಿಕ ವಿಷಯಗಳಿಗೆ ಸ್ಪಂದಿಸುವುದಿಲ್ಲ. ಆದರೆ ಅದನ್ನು ತೆರೆದು ದೇವನನ್ನ ಹಾಗೂ ಬ್ರಹ್ಮಾಂಡವನ್ನು ಕಾಣಬಹುದು. ಸಾಧಕನು ತನ್ನನ್ನು ತಾನೇ ನೋಡಲು ಮೂರು ಸಲ ಓಂಕಾರವನ್ನ ಪಠಿಸುತ್ತಾ ಜೀವಜ್ಯೋತಿಯನ್ನು ಹೃದಯದಿಂದ ಉಗಮಿಸುವಂತೆ ಮಾಡಿ ಅದನ್ನು ಎಲ್ಲಿಗೆ ಬೇಕಾದರೂ ಕೊಂಡೊಯ್ಯಬಹುದು. ಇಷ್ಟೆಲ್ಲ ಕಣ್ಣಾರೆ ನೋಡುತ್ತಾ ಆ ಶಕ್ತಿಯ ಅನುರಣಿಸುತ್ತಾ ಇಡೀ ಬ್ರಹ್ಮಾಂಡದಲ್ಲಿ ಪಯಣಿಸಿಬಿಡ್ತಾನೆ. ಈ ಪ್ರಪಂಚದ ಅರಿವೇ ಇರುವುದಿಲ್ಲ.
ಈ ದೇಹದ ಪರಿವೇ ಇರೋದಿಲ್ಲ. ಆ ಭಗವಂತನೊಂದಿಗೆ ನೇರ ಸಂಪರ್ಕ, ನೇರ ಮಾತುಕತೆ, ನೇರ ಚರ್ಚೆ. ಅದು ಇಡೀ ಭೂಮಿಯ ಮನುಕುಲದ ಏಳಿಗೆಗೆ ತಿಳಿಯಬೇಕಾದ ವಿಷಯದ ಬಗ್ಗೆ. ಇಷ್ಟೇ ಅಲ್ಲದೆ ಇನ್ನು ದೇಹದ ನರನಾಡಿಯಲ್ಲೂ ಶಕ್ತಿ ಸಂಚಾರವಾಗುತ್ತಿರುತ್ತೆ. ಅನಾರೋಗ್ಯ ಪೀಡಿತನನ್ನ ಅಂದರೆ ಬೆನ್ನು ನೋವು, ಎದೆ ನೋವು, ಹೊಟ್ಟೆ ನೋವು ಇನ್ನು ಮುಂತಾದ ಬೇನೆಗಳಿರುವ ವ್ಯಕ್ತಿಯನ್ನ ಬೋರಲಾಗಿ ಮಲಗಿಸಿ ಅವರ ಪಕ್ಕದಲ್ಲಿ ನಿಂತು ತನ್ನ ಕೈಗಳನ್ನು ಮೇಲೆತ್ತಿ ಪಂಚಭೂತ ಶಕ್ತಿಗಳನ್ನು ಆವಾಹಿಸಿ ಆತನ ಬೆನ್ನ ಮೇಲೆ ಬಲಹಸ್ತದಿಂದ ಏಳು ಸಲ ಸವರುವುದು, ಬಲಹಸ್ತವನ್ನು ಹಾಗೆ ಹಿಡಿಯುವುದು, ತರುವಾಯ ಆ ಬಲಹಸ್ತದಿಂದ ಪೃಥ್ವಿಯನ್ನ ಮುಟ್ಟಿ ಮತ್ತೆ ಏಳು ಸಲ ಸವರಿದ್ರೆ ಆ ವ್ಯಕ್ತಿಗೆ ಜೀವಮಾನವಿಡೀ ಆ ಬೇನೆಗಳು ಕಾಣಿಸಿಕೊಳ್ಳೋದಿಲ್ಲ. ನಂತರ ಆಧ್ಯಾತ್ಮಿಕ ಚಕ್ಷು ಅಥವಾ ಮೂರನೇ ಕಣ್ಣು ಅಂತಾರೆ. ಸಾಮಾನ್ಯವಾಗಿ ಈ ಜ್ಞಾನವನ್ನ ಹೇಗೆಂದರೆ ಹಾಗೆ ಉಪಯೋಗಿಸುವಂತಿಲ್ಲ. ಯೋಗದಿಂದ, ಗುರುಗಳ ಅನುಗ್ರಹದಿಂದ ಮಾತ್ರ ಅದು ಸಾಧ್ಯವಾಗುತ್ತೆ. ಹೀಗೆ ಸಾಧಕನು ಅದರ ಸಹಾಯದಿಂದ ವ್ಯಕ್ತಿಯ ರಾಜಸಿಕ, ತಾಮಸಿಕ ಹಾಗೂ ಸಾತ್ವಿಕ ಗುಣಗಳನ್ನು ಅರಿಯಬಹುದು. ಮೊದಲು ಆ ವ್ಯಕ್ತಿಯ ಹೃದಯವನ್ನು ವೀಕ್ಷಿಸಿ ಆ ಶಕ್ತಿಯನ್ನು ಆಜ್ಞಾಚಕ್ರಕ್ಕೆ ರವಾನಿಸಿ ಅದರ ಸಹಾಯದಿಂದ ಎದುರಿಗೆ ಇದ್ದ ವ್ಯಕ್ತಿಯ ಬಲ ಹಾಗೂ ಎಡ ಪಾರ್ಶ್ವವನ್ನು ಮೂರು ಸಲ ಪರಿಶೀಲಿಸಿ ಅವನ ಆಜ್ಞಾಚಕ್ರವನ್ನು ಕೆಲವು ಕ್ಷಣ ವೀಕ್ಷಿಸುತ್ತಾನೆ. ಆಗ ಆ ವ್ಯಕ್ತಿಯ ಹೃದಯದ ಹತ್ತಿರ ಮೂರು ಚಕ್ರಗಳು ಗೋಚರಿಸುತ್ತವೆ. ಆ ಚಕ್ರಗಳಲ್ಲಿ ಯಾವುದಾದರೊಂದು ಕಪ್ಪಾಗಿರುವುದು. ಆಗ ಅದರ ಸಹಾಯದಿಂದ ಅವನ ಗುಣಗಳನ್ನು ತಿಳಿಯುತ್ತಾನೆ. ಅದರಿಂದ ಆ ವ್ಯಕ್ತಿಯ ಮುಂದಿನ ಭವಿಷ್ಯವೆಲ್ಲವೂ ತರಂಗ ರೂಪದಲ್ಲಿ ಚಕ್ಷುಗೆ ಕಾಣಿಸುತ್ತೆ. ಇಷ್ಟೆಲ್ಲ ಆಗುವುದರೊಳಗೆ ನಡೆದಾಡುವ ದೇವಮಾನವನಾಗ್ಬಿಡುತ್ತಾನೆ. ನಂಬುವವರು ದೇವರೆನ್ನುತ್ತಾರೆ, ನಂಬದವರು ಮಾಂತ್ರಿಕನೆಂದು ಕರೆಯುತ್ತಾರೆ. ಇದು ಕೇವಲ ಏಳು ಚಕ್ರಗಳ ಸಿದ್ಧಿಯಷ್ಟೇ. ಒಂದು ವೇಳೆ ಮನುಷ್ಯ ಇಪ್ಪತ್ತೊಂದು ಚಕ್ರಗಳನ್ನು ಆಕ್ಟಿವ್ ಮಾಡಿಕೊಂಡ್ರೆ ಹೇಗಾಗಬೇಡ, ಹಾಗೆ ಇಪ್ಪತ್ತೊಂದರಿಂದ ಅರವತ್ತಾರು ಚಕ್ರಗಳ ಜಾಗೃತವಾದರೆ ಏನಾಗಬಹುದು? ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಕಷ್ಟವೇ. ಯೋಗ ಮೂಲಗುರು ಆದಿಯೋಗಿಯಂತೆ ಸಂಪೂರ್ಣ ನೂರ ಹನ್ನೆರಡು ಚಕ್ರಗಳು ತೆರೆದುಕೊಂಡ್ರೆ ಆ ವಿಸ್ಮಯ ಹೇಗಿದ್ದಿರಬಹುದು? ಯೋಗಾಂಗ ಸಿದ್ಧಾಂತ ಈ ಬಗ್ಗೆ ಏನು ಹೇಳುತ್ತೆ ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ಸಂಪೂರ್ಣ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.